ನಮಸ್ಕಾರ ರೀ ಎಲ್ಲರಿಗೂ, Cook With Sowmya ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಯಾವುದಪ್ಪ ಅಂದ್ರೆ ಮಜ್ಜಿಗೆ ಸಾರು ಅಥವಾ ಇದಕ್ಕೆ ಹಿಟ್ಟು ಹಚ್ಚಿದ ಸಾರು ಕೂಡ ಅನ್ಬೋದು. ಅದು ಕೂಡ ನಮ್ಮ ಅತ್ತಿ ಕೈಯೊಳಗೆ ಅಂದ್ರೆ ಅಗದಿ ಸ್ಪೆಷಲ್ ಆಗಿರ್ತೈತಿ. ಬರ್ರಿ ಹಂಗಾದ್ರೆ ಪಟ್ ಪಟ್ ಅಂಥೇಳಿ ಈ ಮಜ್ಜಿಗೆ ಸಾರು ಹೆಂಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡ್ರಿ, ಹಸಿ ಖಾರ ಮಾಡ್ಕೊಳಕತ್ತಾರು. ಹಸಿ ಖಾರ ಮಾಡ್ಕೊಳಕ್ಕೆ ಹಸಿ ಮೆಣಸಿನ್ಕಾಯಿನ ತೊಗೊಂಡಾರ ನೋಡ್ರಿ. ಕಲ್ಲೊಳಗೆ ಜಜ್ಜಿ ಮಾಡ್ಕೊಳಕತ್ತಾರು. ಕಲ್ಲಾಗ ಜಜ್ಜಿ ಮಾಡಿದ್ರೆ ಅದು ಟೇಸ್ಟನ ಬೇರೆ ಅಂತ ಹೇಳ್ಬೋದು. ನೀವು ಬೇಕು ಅಂದ್ರೆ ಈ ಹಸಿ ಖಾರನ ಮಿಕ್ಸಿ ಒಳಗೆ ಕೂಡ ಮಾಡ್ಕೊಬೋದು. ನೋಡ್ರಿ, ಈಗ ಕಲ್ಲುಪ್ಪು ಸೇರಿಸ್ಕೊಳತ್ತಾರು. ಹಸಿಮೆಣ್ಸಿನ್ಕಾಯಿ ಜೋಡಿ ಕಲ್ಲುಪ್ಪು ಸೇರಿಸಿ ಜಜ್ಜೋದ್ರಿಂದ ಬೇಗ ಸಣ್ಣಾಗಿಬಿಡ್ತೈತೆ ಹಸಿಮೆಣ್ಸಿನ್ಕಾಯಿ. ಹಾಗಾಗಿ ನಿಮಗೆ ಖಾರ ಜಾಸ್ತಿ ಬೇಕಪ್ಪ ಅಂದ್ರೆ ಇನ್ನೂ ಜಾಸ್ತಿ ಹಸಿಮೆಣ್ಸಿನ್ಕಾಯಿನ ನೀವು ತೊಗೋಬೋದು. ಹಳೆ ಕಾಲದಾಗಿನ ಮಿಕ್ಸಿ ಅಂತ ಹೇಳ್ಬೋದು ನೋಡ್ರಿ ಇದು ಕುಟ್ಟೋ ಕಲ್ಲು. ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ತೈತಿ. ಇದ್ರೊಳಗೆ ಬೆಳ್ಳುಳ್ಳಿ ಖಾರನ ಮಾಡ್ಕೊಂಡು ತಿಂದ್ರೂ ಅದು ರುಚಿಯಾಗಿರ್ತೈತಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಶುಂಠಿ ಸೇರಿಸ್ಕೊಂಡು ಅದನ್ನು ಕೂಡ ಜಜ್ಕೊಳತ್ತಾರ ನೋಡ್ರಿ. ಒಂದು ಅರ್ಧ ಇಂಚಷ್ಟು ಶುಂಠಿನ ಜಜ್ಕೊಳತ್ತಾರು. ಎಲ್ಲ ಇಂಗ್ರೀಡಿಯೆಂಟ್ಸ್ನ ಒಂದೇ ಸಾರಿ ಸೇರಿಸ್ಕೊಂಡು ಜಜ್ಕೊಳ್ಳೋದ್ಕಿಂತ ಈ ರೀತಿ ಒಂದೊಂದೇ ಪದಾರ್ಥಗಳನ್ನು ಸೇರಿಸಿ ಜಜ್ಕೊಳ್ಳೋದ್ರಿಂದ ಪೂರ್ತಿಯಾಗಿ ಚೆಂದಾಗೆ ಸಣ್ಣ ಆಗ್ತೈತಿ. ಈಗ ಸ್ವಲ್ಪ ಜೀರಿಗೆ ಸೇರಿಸ್ಕೊಳತ್ತಾರು. ಅದಾದಮೇಲೆ ಬೆಳ್ಳುಳ್ಳಿ ಸೇರಿಸ್ಕೊಳತ್ತಾರ ನೋಡ್ರಿ. ಈಗ ಲಾಸ್ಟ್ ಒಳಗೆ ಉಳಿದಿರುವಂತಹ ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಂಡಾರು. ಈಗ ಚೆಂದಾಗೆ ಕುಟ್ಕೋಬೇಕಾಗ್ತತಿ. ಹಂಗೆ ಈ ಕುಟ್ಟೋ ಕಲ್ಲು ಬಗ್ಗೆ ಅಂತೂ ಭಾಳ ಜನ ಕೇಳ್ತಿರ್ತೀರಿ ಎಲ್ಲಿ ಸಿಗ್ತಾವಂತೇಳಿ. ನೀವು ಬೆಳಗಾವಿ ಬಸ್ ಸ್ಟ್ಯಾಂಡ್ ಒಳಗೆ ಹೋದ್ರೆ ಅಲ್ಲೇ ಕಿಲ್ಲಾದ ಕಡೆ ರೋಡ್ ಸೈಡೇ ಇಟ್ಟಿರ್ತಾರೆ. ಈಗ ನೋಡ್ರಿ, ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡು ಚೆಂದಾಗೆ ಜಜ್ಕೊಳತ್ತಾರೆ ನಮ್ಮ ಅತ್ತಿ. ಅವ್ರ ಕೈಯೊಳಗೆ ಏನೇ ಮಾಡ್ರೂ ಕೂಡ ಭಾಳ ರುಚಿ ಆಗ್ತತಿ ಅಡುಗೆ. ನೋಡ್ರಿ, ಈಗ ಅರ್ಧಂಬರ್ಧ ಕುಟ್ಕೊಂಡಾರು ಹಸಿ ಖಾರನ. ಅದಾದಮೇಲೆ ಮಜ್ಜಿಗೆ ಮಾಡ್ಕೊಳತ್ತಾರೆ ನೋಡ್ರಿ. ಒಂದು ಗ್ಲಾಸಷ್ಟು ಮೊಸರನ್ನ ಸೇರಿಸ್ಕೊಂಡಾರು ಒಂದು ಬೋಗಾನಿಗೆ. ಇದಕ್ಕೆ 3 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳತ್ತಾರು. ನಿಮಗೆ ಇನ್ನೊಂಚೂರು ನೀರು ನೀರು ಬೇಕಪ್ಪ ಮಜ್ಜಿಗೆ ಅಂದ್ರೆ 4 ಗ್ಲಾಸಷ್ಟು ನೀರನ್ನು ಕೂಡ ನೀವು ಸೇರಿಸ್ಕೋಬೋದು. ನೋಡಿರಿ, ನಾವು ಮೊಸರು ಮಾಡೋಕ್ಕೆ ಏನು ಪಾತ್ರೆ ತೊಗೊಂಡಿದ್ವಲ್ಲ ಬೋಗಾನಿ, ಅದು ಸಣ್ಣದಾಯಿತು, ಹಾಗಾಗಿ ಬೇರೆ ಗುಂಡಾಕ ಸೇರಿಸ್ಕೊಳತತ್ತಿ. ಈಗ ಚೆಂದಾಗೆ ಮಜ್ಜಿಗೆ ಮಾಡ್ಕೋಬೇಕಾಗ್ತತ್ರಿ. ಮಸ್ತಾಗಿ ನೊರಿ ಬರಬೇಕು, ಅಲ್ಲಿವರೆಗೂ ಮಜ್ಜಿಗೆ ಮಾಡ್ಕೋಬೇಕು. ಕೆಲವೊಂದು ಸಾರಿ ಸಾರು ಮಾಡೋಕ್ಕೆ ಟೈಮ್ ಇರೋದಿಲ್ಲ, ಮತ್ತು ಬ್ಯಾಸ್ಗೆ ಟೈಮ್ನಾಗ ಮಜ್ಜಿಗೆ ಸಾರು ಈ ರೀತಿ ಮಾಡ್ಕೊಂಡು ತಿಂದ್ರೆ ಅಗದಿ ರುಚಿ ಇರ್ತೈತೆ ರೀ. ಮತ್ತು ಕುಡಿಯಾಕೂ ಅಷ್ಟೇ ರುಚಿಯಾಗಿರ್ತೈತಿ ಮಜ್ಜಿಗೆ ಸಾರು. ಹಳೆ ಕಾಲದಾಗಿನ ಮಂದಿ ಅಂತೂ ಇದನ್ನು ಹೆಚ್ಚಾಗಿ ಮಾಡ್ತಿದ್ರು ನೋಡಿರಿ ಮಜ್ಜಿಗೆ ಸಾರನ್ನು. ಇದಕ್ಕೆ ಹಿಟ್ಟು ಹಾಕಿ ಮಾಡೋದ್ರಿಂದ ಹಿಟ್ಟು ಹಚ್ಚಿದ ಸಾರನ್ನು ಅಂತಾರು. ಈಗ 2 ಚಮಚದಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳತತ್ತಿ.
ನಿಮಗೆ ಇನ್ನೊಂಚೂರು ಗಟ್ಟಿಯಾಗಿ ಬೇಕಪ್ಪ ಸಾರು ಅಂದರೆ ಇನ್ನೊಂದು ಚಮಚದಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೋಬೋದು. ಈಗ ಒಂದು ರೌಂಡ್ ಚೆಂದಾಗೆ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕಾಗ್ತತಿ ಕಡಲೆ ಹಿಟ್ಟು ಮತ್ತು ಮಜ್ಜಿಗೆನ. ಒಂದು ಸಲ ಹಿಂಗೆ ಕಡ್ಕೊಂಬಿಟ್ರೆ ಎಲ್ಲ ಚೆಂದಾಗೆ ಕುಡ್ಕೊಂಬಿಡ್ತತಿ ಹಿಟ್ಟು ಮತ್ತು ಮಜ್ಜಿಗೆ. ಇಷ್ಟಾದ್ರೆ ಆಯ್ತು ನೋಡಿರಿ. ಈಗ ಸಾರಿಗೆ ಒಗ್ಗರಣೆ ಹಾಕೊಂಡು ಬರ್ರಿ ಲಘು ಲಘುನ. ನೋಡಿರಿ, ಒಂದು ಬೋಗಾನಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತತ್ತಿ. ಎಣ್ಣೆ ಚೆಂದಾಗೆ ಕಾದ್ಮೇಲೆ ಸಾಸ್ವೆ ಸೇರಿಸ್ಕೋಬೇಕ್ರಿ, ಅರ್ಧ ಚಮಚ ಸಾಸ್ವೆ ಚಿಟಪಟ ಅಂದಮೇಲೆ ಅರ್ಧ ಚಮಚದಷ್ಟು ಜೀರಿಗೆ ಸೇರಿಸ್ಕೊಳತತ್ತಿ. ಅದಾದಮೇಲೆ ಒಣ ಮೆಣಸಿನ್ಕಾಯಿ, ಕರಿಬೇವು ಮತ್ತು ಆಲ್ರೆಡಿ ಹಸಿ ಖಾರ ಏನು ಮಾಡಿಟ್ಕೊಂಡೇವಲ್ರಿ ಅದನ್ನು ಸೇರಿಸ್ಕೊಳತ್ತಾರ ನಮ್ಮ ಅತ್ತಿ. ಹಸಿ ಖಾರ ಒಗ್ಗರಣೆ ಒಳಗನ ಸೇರಿಸ್ಕೊಂಡು ಚೆಂದಾಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಖಾರ ಚೆಂದಾಗೆ ಬಿಡ್ತತಿ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಷ್ಟು ಚೆಂದಾಗೆ ಖಾರ ಬಿಡ್ತತಿ ಹಸಿ ಖಾರ. ಈಗ ಅದಾದಮೇಲೆ ಅರ್ಧ ಚಮಚದಷ್ಟು ಅರಿಶಿನ ಸೇರಿಸ್ಕೋಬೇಕು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಒಗ್ಗರಣೆನ. ಇಷ್ಟ ನೋಡಿರಿ ಒಗ್ಗರಣೆ, ಏನು ದೊಡ್ಡ ಕೆಲಸ ಇಲ್ಲ ಇದ್ರೊಳಗೆ. ಈಗ ಆಲ್ರೆಡಿ ಮಜ್ಜಿಗೆ ಜೊತೆ ಹಿಟ್ಟೇನು ಕಲಸಿಟ್ಟೈತಲ್ಲ ಅದನ್ನು ಸೇರಿಸ್ಕೋಬೇಕು ನೋಡಿರಿ ಇಷ್ಟ. ಈಗ ಒಂದು ಕುದಿ ಚೆಂದಾಗೆ ಬರೋವರೆಗೂ ಕೈಯಿಂದ ತಿರುಗಿಸ್ತಿರ್ಬೇಕು. ಮಜ್ಜಿಗೆ ಹಾಕ್ಯವಲ್ರಿ, ಒಡಿತೈತೆ. ಹಾಗಾಗಿ ಈ ರೀತಿ ಚೆಂದಾಗೆ ಕೈಯಾಡ್ಸ್ಕೊತಾನೆ ಇರಬೇಕಾಗ್ತೈತಿ, ಉಕ್ಕು ಬಂದುಬಿಡ್ತೈತಿ ಇನ್ನು. ನೋಡ್ರಿ ಎಷ್ಟು ಚಂದ ಕಲರ್ ಬಂದೈತೆ ಮಜ್ಜಿಗೆ ಸಾರು. ಕಡಿಮೆ ಟೈಮ್ದಾಗೂ ಆಗ್ತೈತೆ ರೀ ಮತ್ತು ಅಗದಿ ರುಚಿಯಾಗಿಯೂ ಇರ್ತೈತೆ ರೀ ಮಜ್ಜಿಗೆ ಸಾರು. ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಕೆಲವೊಬ್ರು ಕೆಲವೊಂದು ಪದ್ಧತಿ ಒಳಗೆ ಮಾಡ್ತಾರೆ, ಈ ಮೆಥಡ್ ಒಳಗೆ ಮಾಡಿದ್ರೂ ಅಗದಿ ರುಚಿ ಇರ್ತೈತಿ. ಸ್ವಲ್ಪ ಸಕ್ಕರೆ ಸೇರಿಸ್ಕೊಳತೈತಿ, ಉಪ್ಪನ್ನು ಸೇರಿಸ್ಕೊಳತ್ತಿಲ್ಲ, ಯಾಕಂದ್ರೆ ಹಸಿ ಖಾರ ಮಾಡ್ಕೊಳ್ಳುವಾಗನ ಉಪ್ಪು ಸೇರಿಸಿರೋದ್ರಿಂದ ಉಪ್ಪನ್ನು ಸೇರಿಸ್ಕೊಂಡಿಲ್ಲ.
ಇನ್ನೊಂದು ಹಾಕಿ ಕುದೀತದೆ. ಚಮಚ ಹಿಟ್ಟು ಕಾಯ್ತು.
ಈಗ ನೋಡಿ ಚೆಂದಾಗೆ ಕುದಿ ಬಂತು. ಫೈನಲ್ಲಾಗಿ ಮಜ್ಜಿಗೆ ಸಾರು ಕೂಡ ರೆಡಿ ಆಯ್ತು ನೋಡ್ರಿ. ಒಂದು ಕುದಿ ಬರ್ಸ್ಕೊಂಡಾದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕ್ರಿ, ಏನು ಜಾಸ್ತಿ ಏನು ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನೋಡಿದ್ರಲ್ರಿ ಹಿಟ್ಟು ಹಚ್ಚಿದ ಮಜ್ಜಿಗೆ ಸಾರು ಹೆಂಗೆ ಮಾಡೋದು ಅಂತೇಳಿ. ನಾವೆಲ್ಲ ಹೊಲಕ್ಕೆ ಹೋಗೋ ಮುಂದೆ ಬ್ಯಾಸ್ಗೆ ಟೈಮ್ದಾಗ ಹಿಂಗೆ ಮಾಡ್ಕೊಂಡು ತೊಗೊಂಡು ಹೋಗ್ತಿದ್ವಿ ರೀ. ಇದೇ ಥರ ನೀವು ಮಾಡ್ಕೋರಿ, ನಮ್ಮ ಆರೋಗ್ಯಕ್ಕೂ ಭಾಳ ತಂಪು ರೀ, ಕುಡಿಯೋಕ್ಕೂ ಚಲೋ ಇರ್ತೈತಿ, ಅನ್ನದಾಗೂ ಚಲೋ ಇರ್ತೈತಿ. ನೀವು ಹಿಂಗೆ ಮಾಡ್ಕೊಂಡು ಉಣ್ರಿ. ಇವತ್ತು ನಾ ತೋರಿಸ್ಕೊಟ್ಟ ಅಡ್ಗೆ ನಿಮ್ಗೆಲ್ಲರಿಗೂ ಪಸಂದ್ ಬಂದೈತೆ ಅಂತ ತಿಳ್ಕೊತಾನೆ ರೀ. ಇವತ್ತಿನ ಅಡ್ಗೆ ಇಲ್ಲೇ ಮುಗಿಸ್ತಾನೆ ರೀ. ಮತ್ತು ನಮ್ಮ ನಿಮ್ಮ ಭೇಟಿ ಮತ್ತೊಂದು ಹೊಸ ಅಡ್ಗೆ ಜೋಡಿ. ಅಲ್ಲಿವರೆಗೂ ಎಲ್ಲರಿಗೂ ಶರಣ್ ರೀ. ನಕ್ಕೊಂತೀರಿ, ನಗಸ್ಕೋತೀರಿ. ಆತು ಬಿಡ, ಅದು ಕುದಿ ತೆಗೀನು.